Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಶಿವ ಪಂಚಾಕ್ಷರಿ ಮಂತ್ರದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಶಿವ ಪಂಚಾಕ್ಷರಿ ಮಂತ್ರವನ್ನು ಭಕ್ತಿಯಿಂದ ಜಪಿಸಿದರೆ ಮನಸ್ಸು, ದೇಹ ಮತ್ತು ಆತ್ಮವು ಶುದ್ಧವಾಗುವುದು ಹಾಗೂ ದೈಹಿಕ ಮತ್ತು ಮಾನಸಿಕ ಆರೋಗ್ಯವನ್ನು ನೀಡುವುದು. ಶಿವ ಪಂಚಾಕ್ಷರಿ ಮಂತ್ರದ ಮಹಾಮೃತ್ಯುಂಜಯ ಮಂತ್ರ ಮತ್ತು ಓಂ ನಮಃ ಶಿವಾಯ ಮಂತ್ರ ಇವೆರಡು ಸನಾತನ ಧರ್ಮದಲ್ಲಿ ಮಹಾರುದ್ರನಿಗೆ ಅರ್ಪಿತವಾದ ಪವಿತ್ರ ಮಂತ್ರಗಳಾಗಿವೆ. ಓಂ ನಮಃ ಶಿವಾಯ ಮಂತ್ರವು ಸೆಕೆಂಡಿಗೆ ಹಲವಾರು ಧ್ವನಿ ತರಂಗಗಳನ್ನು ಉತ್ಪಾದಿಸುತ್ತದೆ. ಈ ಅಲೆಗಳು ಮಾನವನ ಬುದ್ಧಿಮತ್ತೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುತ್ತದೆ. ಧ್ಯಾನದ ಸಮಯದಲ್ಲಿ ಓಂ ನಮಃ ಶಿವಾಯ ಮಂತ್ರವನ್ನು ನಿಧಾನವಾಗಿ ಜಪಿಸುವುದರಿಂದ ಸಾಮರಸ್ಯ, ಏಕಾಗ್ರತೆ ಮತ್ತು ಶಕ್ತಿಯನ್ನು ನೀಡುತ್ತದೆ. ಋಗ್ವೇದವು ಮಹಾರುದ್ರನನ್ನೇ ಸರ್ವಸ್ವ ಎಂದು ವ್ಯಾಖ್ಯಾನಿಸಿದೆ. ಶಿವನ ಕುರಿತು ನಿಜ ಭಕ್ತಿಯಿಂದ ಮಂತ್ರವನ್ನು ಜಪಿಸಿದರೆ ಅವರ ಮನಸ್ಸು, ದೇಹ ಮತ್ತು ಆತ್ಮವು ಹಗುರವಾಗುತ್ತದೆ. ಅವರು ತಮ್ಮ ಬದುಕಿನ ಆಯಾಮಗಳನ್ನು ಸಹ ಬದಲಾಯಿಸಬಹುದು. ಈ ಮಂತ್ರವು ತ್ರಿಮೂರ್ತಿಗಳ ಮುಕ್ತಾಯದ ಭಾಗವೆಂದು ಪರಿಗಣಿಸಲಾದ ಶಿವನನ್ನು ಕೇಂದ್ರೀಕರಿಸುತ್ತದೆ. ಇದರಲ್ಲಿ ಬ್ರಹ್ಮ ಮತ್ತು ವಿಷ್ಣು ಸೇರಿದ್ದಾರೆ. ಮಂತ್ರದ ಪುನರಾವರ್ತನೆ ಎಂದರೆ ಮಂತ್ರದ ಕೊನೆಯ ಉಚ್ಚಾರಾಂಶವು ಶಿವಪ್ರಜ್ಞೆಯ ದ್ವಾರವಾಗಿದ್ದು ಅಂತ್ಯದಿಂದ ಹೊಸ ಆರಂಭಕ್ಕೆ ಚಲಿಸುತ್ತದೆ. ಓಂ ನಮಃ ಶಿವಾಯ ಎನ್ನುವ ಮಂತ್ರದಲ್ಲಿ ಓಂಕಾರವು ಪಂಚಾಕ್ಷರಿ ಮಂತ್ರದ ಭಾಗವಾಗಿದೆ. ನಮಃ ಶಿವಾಯ ಎಂಬುದು ಭೌತಿಕ ಪ್ರಪಂಚದ 5 ಅಗತ್ಯ ಅಂಶಗಳನ್ನು ಒಳಗೊಂಡಿದೆ. ನ ಎಂದರೆ ಪೃಥ್ವಿ ತತ್ವ, ಮಹ ಜಲ ತತ್ವ, ಶಿ ಅಗ್ನಿ ತತ್ವ, ವಾ ವಾಯುತತ್ವ, ಯ ಆಕಾಶ ತತ್ವ. ಓಂ ನಮಃ ಶಿವಾಯ ಎನ್ನುವ ಮಂತ್ರದ ಪಠಣ ದೇಹಕ್ಕೆ ಅತೀಂದ್ರಿಯ ಬದಲಾವಣೆಗಳನ್ನು ತರುತ್ತದೆ. ಪ್ರಪಂಚದಾದ್ಯಂತ ಋಷಿಮುನಿಗಳು ಶುಭ ಮಂತ್ರವನ್ನು ಪಠಿಸುವುದರಲ್ಲಿ ನಿರತರಾಗಿದ್ದಾರೆ. ಅದರ ಮೂಲಕ ಅವರು ತಮ್ಮ ಸಾಮರ್ಥ್ಯವನ್ನು ಅನಂತ ಮಟ್ಟಕ್ಕೆ ಹೆಚ್ಚಿಸಿಕೊಂಡಿದ್ದಾರೆ. ಇದರರ್ಥ ಆ ಯೋಗಿಗಳು ಪ್ರಕೃತಿ ಅಥವಾ ಭವ್ಯವಾದ ಶಕ್ತಿಯ ಅರಿವಿನ ಅಸ್ತಿತ್ವದ ಪ್ರಾಥಮಿಕ ಸ್ವರೂಪದೊಂದಿಗೆ ತಮ್ಮನ್ನು ಸಂಪರ್ಕಿಸಿಕೊಂಡಿದ್ದಾರೆ. ಶಕ್ತಿ ದೇವಿಯು ಆ ಶಕ್ತಿಯ ಹರಿವಿನಲ್ಲಿ ವಾಸಿಸುತ್ತಾಳೆ ಮತ್ತು ನಿಮ್ಮನ್ನು ಶಿವನ ಬಳಿಗೆ ಕರೆದೊಯ್ಯುತ್ತಾಳೆ. ಇದು ನೈಜತೆಗಳ ಆಧಾರದ ಮೇಲೆ ಯೋಗಿಗಳ ಗಮನಾರ್ಹ ಪ್ರಾಚೀನ ವಿಜ್ಞಾನವಾಗಿದೆ. ಸರಿಯಾಗಿ ಜಪಿಸಿದರೆ ಶಿವನೊಂದಿಗೆ ಸಂಪರ್ಕ ಹೊಂದಲು ಮಂತ್ರವು ಸಹಾಯ ಮಾಡುತ್ತದೆ.
ಶಿವನೊಂದಿಗೆ ಸಂಪರ್ಕ ಸಾಧಿಸುವುದು ಎಂದರೆ ಸ್ವಯಂ ಗುಣಪಡಿಸುವ ಕ್ರಮಕ್ಕೆ ಹೋಗುವುದು. ಇದು ಶಾಶ್ವತ ಆನಂದದ ಅಂತಿಮ ಸ್ಥಿತಿ. ಶಿವನು ಯಾವುದೇ ಪ್ರಾರಂಭ ಮತ್ತು ಅಂತ್ಯವನ್ನು ಹೊಂದಿರದವನು. ಎಲ್ಲವೂ ಅವನಿಂದ ಹೊರಹೊಮ್ಮುತ್ತದೆ ಮತ್ತು ಕೊನೆಯಲ್ಲಿ ಅವನಲ್ಲಿ ಕರಗುತ್ತದೆ. ಆದ್ದರಿಂದ ಶಿವ ಅನನ್ಯ, ಶಿವನಂತೆ ಯಾರೂ ಇಲ್ಲ. ಅಮರ, ಅಜೇಯ, ಶ್ರೇಷ್ಠ, ಅಘೋರಿ, ಅನಂತ, ಸರ್ವಜ್ಞ, ಶ್ರೇಷ್ಠ, ಪರಿವರ್ತಕ ಮತ್ತು ಆದಿಪುರುಷ. shivamantra ವು ಮೋಕ್ಷ ಪಡೆಯುವ ನಿಮ್ಮ ಆಲೋಚನೆಗಳನ್ನು ಸ್ಥಿರಗೊಳಿಸುತ್ತದೆ. ಓಂ ನಮಃ ಶಿವಾಯ ಮಂತ್ರ ಪಠಣವು ಕೇವಲ ಮೋಕ್ಷ ನೀಡುವ ಮಂತ್ರವಲ್ಲ, ಇದು ನಮ್ಮ ಆಂತರಿಕ ಆಲೋಚನೆಗಳ ಪ್ರಕ್ರಿಯೆಯನ್ನು ಸಹ ಪ್ರಬುದ್ಧಗೊಳಿಸುತ್ತದೆ ಮತ್ತು ನರಕೋಶಗಳ ರಕ್ತ ಪರಿಚಲನೆ ಸುಧಾರಿಸುತ್ತದೆ. ವೈದ್ಯಕೀಯ ಪದದಲ್ಲಿ ಈ ಪರಿಕಲ್ಪನೆಯನ್ನು ನ್ಯೂರೋಪ್ಲಾಸ್ಟಿ ಎಂದು ಕರೆಯಲಾಗುತ್ತದೆ. ಯಾರಾದರೂ ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ಜಪಿಸಿದಾಗ ಆ ಕ್ಷಣದಲ್ಲಿ ಅವನು ಅಘೋರಿಯಾಗುತ್ತಾನೆ. ಅಘೋರಿ ಎಂದರೆ ವಿಪರೀತವಲ್ಲದವನು. ಶಿವನು ನಿಮ್ಮ ಹೃದಯದೊಳಗೆ ಬೆಳಕು ಅನಿಸುವಂತೆ ಮಾಡುತ್ತಾನೆ. ಓಂ ನಮಃ ಶಿವಾಯ ಮಂತ್ರದ ಪ್ರಯೋಜನಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಇದು ಮನಸ್ಸಿನ ಉಪಪ್ರಜ್ಞೆಯನ್ನು ಜಾಗೃತಗೊಳಿಸುವುದು, ಇಂದ್ರಿಯಗಳನ್ನು ನಿಯಂತ್ರಣ ಮಾಡುವುದು, ಕಾಮ ಪ್ರಚೋದಕತೆಯ ನಿಮ್ಮ ಮೇಲೆ ಯಾವುದೇ ಪ್ರಭಾವವನ್ನು ಬೀರುವುದಿಲ್ಲ. ಇದು ನಿದ್ರಾಹೀನತೆ ಸಮಸ್ಯೆಯನ್ನು ನಿವಾರಿಸುವುದು, ಮಕ್ಕಳ ಬುದ್ಧಿಶಕ್ತಿಯನ್ನು ಹೆಚ್ಚಾಗುವಂತೆ ಮಾಡುವುದು, ಶಿವನ ರಕ್ಷಣೆಯು ನಿಮ್ಮ ಮೇಲೆ ದೊರೆಯುವುದು. ದೈಹಿಕ ಪ್ರಯೋಜನಗಳೇನು ತಿಳಿದುಕೊಳ್ಳೋಣ ಬನ್ನಿ. ಈ ಮಂತ್ರವು ನಿಮ್ಮಲ್ಲಿ ಸಕಾರಾತ್ಮಕ ಶಕ್ತಿಯನ್ನು ಬೆಳೆಸುತ್ತದೆ ಮತ್ತು ದೇಹದ ವಿಷತ್ವವನ್ನು ಕಡಿಮೆ ಮಾಡುತ್ತದೆ. ನಿಮ್ಮ ಸೌಂದರ್ಯವನ್ನು ಸಹ ಹೆಚ್ಚಿಸುವುದು. ಕುಂಡಲಿಯಲ್ಲಿ ಯೋಗ ಶಕ್ತಿಗೆ ಸಿದ್ಧಿಗಳನ್ನು ಪಡೆಯಲು ನಿರಂತರ 108 ಬಾರಿ ಪುನರಾವರ್ತನೆಯು ಹೆಚ್ಚು ಪ್ರಯೋಜನಕಾರಿಯಾಗಿದೆ. ಕುಂಡಲಿನಿ ಯೋಗ ಶಕ್ತಿಯನ್ನು ಜಾಗೃತಗೊಳಿಸಲು ಇದು ಸಹಾಯಕವಾಗಿದೆ. ಓಂ ನಮಃ ಶಿವಾಯ ಮಂತ್ರದ ಆರೋಗ್ಯ ಪ್ರಯೋಜನಗಳೇನು ತಿಳ್ಕೊಳ್ಳೋಣ ಬನ್ನಿ. ಈ ಮಂತ್ರವು ಹೃದಯದ ಪಾರ್ಶ್ವವಾಯು ಮತ್ತು ಅಂಗಾಂಗ ವೈಫಲ್ಯದ ಸಾಧ್ಯತೆಗಳನ್ನು ಕಡಿಮೆ ಮಾಡುತ್ತದೆ. ಇದಲ್ಲದೆ ಮಕ್ಕಳಲ್ಲಿ ನೈತಿಕ ಮೌಲ್ಯಗಳು ಬೆಳೆಯಲು ಸಹ ಪ್ರಾರಂಭವಾಗುತ್ತದೆ. ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುವುದರಿಂದ ಆಕರ್ಷಣೆಯ ನಿಯಮವು ನಿಮ್ಮ ಪರವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಓಂ ನಮಃ ಶಿವಾಯ ಮಂತ್ರದ ಶಕ್ತಿ ಎಂದರೆ ಅದು ನಿಮ್ಮ ಹಿಂದಿನ ಪಾಪಗಳಿಂದ ನಿಮ್ಮನ್ನು ಮುಕ್ತಗೊಳಿಸುತ್ತದೆ.
ಈ ಮಂತ್ರವನ್ನು ಜಪಿಸುವುದರಿಂದ ನಿಮ್ಮ ಮನೆಯಲ್ಲಿ ಸಕಾರಾತ್ಮಕತೆಯನ್ನು ಹರಡುತ್ತದೆ. ಮನೆಯಲ್ಲಿ ಶಿವನನ್ನು ಪೂಜಿಸುವುದು ಕುಟುಂಬದಲ್ಲಿ ಸಂತೋಷವನ್ನು ತರುತ್ತದೆ. ಶಿವ ಮತ್ತು ಶಕ್ತಿ ಇಬ್ಬರು ಆ ಮನೆಯಲ್ಲಿ ಸ್ಥಾಪಿತರಾಗುತ್ತಾರೆ. ಇದಾಗಿತ್ತು ಶಿವನ ಪಂಚಾಕ್ಷರಿ ಮಂತ್ರದ ಕುರಿತಾದ ಕೆಲವೊಂದು ಮಾಹಿತಿಗಳು. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.